ಉಪಾಧ್ಯಾಯರೇ, ಶಿಕ್ಷಕ ವೃಂದದವರೇ, ಶಾಲಾ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಸಾವಿತ್ರಿಬಾಯಿ ಪುಲೆ ಸಂಬಂಧಪಟ್ಟಂತೆ ನಮ್ಮ ಮಾನವ ಬಂಧುತ್ವ ವೇದಿಕೆಯಿಂದ ಇಡೀ ರಾಜ್ಯಾದ್ಯಂತ ಈ ದಿನ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಸಂಘಟನೆಗಳ ಮುಖಾಂತರ ಸಾವಿತ್ರಿಬಾಯಿ ಪುಲೆಯ ಜೀವನ ಚರಿತ್ರೆ, ಆ ತಾಯಿ ನೀಡಿದಂಥ ತ್ಯಾಗ ಬಲಿದಾನ ಸಂಬಂಧಪಟ್ಟಂಗೆ ಇವತ್ತು ನಾವು ಮಕ್ಕಳಿಗೆ, ಇಡೀ ಸಮಾಜಕ್ಕೆ ಅವರ ಆದರ್ಶಗಳನ್ನು ತಿಳಿಸುವಂಥ ಒಂದು ಕಾರ್ಯಕ್ರಮವನ್ನು ಇಡೀ ರಾಜ್ಯಾದ್ಯಂತ ಮಾನವ ಬಂಧುತ್ವ ವೇದಿಕೆ ಮಾಡ್ತಾ ಇದೆ. ಅದೇ ರೀತಿ ನಮ್ಮ ತಾಲೂಕು, ಜಗಳೂರು ತಾಲೂಕು ಘಟಕದಿಂದ ಈ ಶಾಲೆಯಲ್ಲಿ ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಸಾಕಷ್ಟು ನಮ್ಮ ಮಾನವ ಬಂಧುತ್ವ ವೇದಿಕೆಯ ಮುಖಂಡರುಗಳು ಸಾವಿತ್ರಿಬಾಯಿ ಪುಲೆ ಬಗ್ಗೆ ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ನಿಮಗೆ ಅದರ ಬಗ್ಗೆ ಸಾಕಷ್ಟು ಮೊದಲೇ ಸ್ವಲ್ಪ ವಿಷಯ ಗೊತ್ತಿರ್ಬೋದು. ಗೊತ್ತಿಲ್ಲದ ವಿಚಾರಗಳನ್ನು ನಮ್ಮ ಇನ್ನೂ ವಿಚಾರಗಳನ್ನು ನಮ್ಮ ಮಾನವ ಬಂಧುತ್ವ ವೇದಿಕೆ ಎಲ್ಲ ಮುಖಂಡರು ತಿಳಿಸಿದ್ದಾರೆ. ನಮಗೊಂದು ಖುಷಿಯಾದ ವಿಚಾರ ಅಂದರೆ, ಸಂವಿಧಾನದ ಬಗ್ಗೆ ನೀವು ನಮ್ಮ ಶಾಲೆ ಮಕ್ಕಳು ಭಾಳ ಅರ್ಥಗರ್ಭಿತವಾಗಿ ಅದನ್ನು ಪ್ರಚಾರಪಡಿಸಿ, ನೀವು ನೃತ್ಯದ ಮುಖಾಂತರ ಅದನ್ನು ಪ್ರಚಾರಪಡಿಸಿರಿ. ಏಕೆಂದರೆ ಸಂವಿಧಾನ ನಾವೆಲ್ಲ ಒಂದು ಬುಕ್ಸ್, ಒಂದು ಪುಸ್ತಕ ಅಂತ ತಿಳ್ಕೊಂಡ್ಬಿಟ್ಟಿದ್ದೀವಿ ನಾವು. ಈಗಲೂ ಕೂಡ ನಾವು ಲಾಯರ್ ಆದರೂ ಕೂಡ ನಾವು ಸಂವಿಧಾನ ಓದಿದ್ದು ಕೇವಲ ಪರೀಕ್ಷೆ ಪಾಸ್ ಆದರೆ ಸಾಕಪ್ಪ ಅಂತೇಳಿ ಸಂವಿಧಾನ ಓದಿದ್ದು. ಸಂವಿಧಾನ, ಮಾನವ ಹಕ್ಕುಗಳು, ಮಾನವ ಮೂಲಭೂತ ಹಕ್ಕುಗಳು, ಕರ್ತವ್ಯಗಳು, ಈ ಥರ ಕ್ವಶನ್ಗಳು ಕೇಳ್ತಾ ಇದ್ರು. ಆದರೆ ಅದರಲ್ಲಿ ಇರ್ತಕ್ಕಂಥ ಇನ್ನೂ ಸಾರಾಂಶ ಏನು, ಇಡೀ ಸಮಾಜಕ್ಕೆ, ಇಡೀ ದೇಶಕ್ಕೆ, ಇಡೀ ದೇಶದ ಜನ ಶಾಂತಿ ನೆಮ್ಮದಿಯಿಂದ ಬದುಕಬೇಕಾದ್ರೆ ಯಾವ ರೀತಿ ಅದು ಆದರ್ಶ ಆಗಿದೆ ಅನ್ನೋದು ನೀವು ತೋರಿಸ್ಕೊಟ್ಟಿರ್ತಕ್ಕಂಥದ್ದು ಮಕ್ಕಳು ಭಾಳ ಅರ್ಥಗರ್ಭಿತವಾಗಿತ್ತು. ಏಕೆಂದರೆ ಸಂವಿಧಾನ ಕೇವಲ ಒಂದು ಜಾತಿ, ಒಂದು ಧರ್ಮಕ್ಕೆ ಸೀಮಿತ.